ಬೆಳಪು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ದನಗಳ್ಳರ ಹಾವಳಿ ಜಾಸ್ತಿಯಾಗುತ್ತಿದ್ದು, ಯುವಕರು ರಸ್ತೆ ಬದಿಗಳಲ್ಲಿ ಗಾಂಜಾ ಸೇವನೆ ಮಾಡುತ್ತಿರುವ ಬಗ್ಗೆ ವ್ಯಾಪಕ ದೂರು ಬರುತ್ತಿದೆ. ಈ ಬಗ್ಗೆ ಪೊಲೀಸ್ ಇಲಾಖೆ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳುವಂತೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಮನವಿ ಮಾಡಲಾಗಿದೆ ಎಂಬುದಾಗಿ ಬೆಳಪು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ತಿಳಿಸಿದ್ದಾರೆ. ಬೆಳಪು ಗ್ರಾಮದಲ್ಲಿ 7 ದನಗಳ ಕಳವು ಆಗಿರುವ ಬಗ್ಗೆ ತಿಳಿದು ಬಂದಿದ್ದು, 2 ದಿನಗಳ ಹಿಂದೆ ಗುರುರಾಜ್ ಆಚಾರ್ಯ ದಂಪತಿಗಳ ಮನೆಯ ಹಟ್ಟಿಗೆ ದನಕಳ್ಳರು ನುಗ್ಗಿದ್ದು, ಮನೆ ಮಾಲಕರು ಎಚ್ಚರವಾದಾಗ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಈ ವಿಚಾರ ತಿಳಿದ ತಕ್ಷಣ ತಡರಾತ್ರಿ ಅವರ ಮನೆಗೆ ತೆರಳಿ ಧೈರ್ಯ ತುಂಬಿದ್ದು, ಯಾವುದೇ ಒತ್ತಡಕ್ಕೆ ಮಣಿಯದೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ ದೇವಿ ಪ್ರಸಾದ್ ಶೆಟ್ಟಿ, ಗ್ರಾಮಸ್ಥರು ಎಚ್ಚರ ವಹಿಸುವಂತೆ ಮನವಿ ಮಾಡಿದ್ದಾರೆ.
ಬೆಳಪು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಳೆದ ಕೆಲವು ದಿನಗಳಿಂದ ಜನರಿಂದ ಭಾಳಷ್ಟು ದೂರುಗಳು ಬರ್ತಾ ಇದೆ. ನಾವು ಮೇಯಿಸಲು ಬಿಟ್ಟಂಥ ದನಗಳು ಕಾಣೆಯಾಗ್ತಾ ಇದೆ, ತಾವು ರಕ್ಷಣೆ ಕೊಡಬೇಕು ಅಂತ. ನಾವು ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕಂತ ಪೊಲೀಸ್ ಇಲಾಖೆಗೆ ತಿಳಿಸಿದ್ದೇವೆ. ಅದರ ಮಧ್ಯೆ ಪುನಃ ಮೊನ್ನೆ ಗುರುರಾಜ್ ಆಚಾರ್ಯರು ಎಂಬ ಒಬ್ಬ ಅಂಗವಿಕಲ, ಸಂಪೂರ್ಣವಾಗಿ ಅವರಿಗೆ ಕಣ್ಣು ಕಾಣ್ತಾ ಇಲ್ಲ. ಅವರು ಗಂಡ ಹೆಂಡತಿ ಬಡತನದಿಂದ ಜೀವನವನ್ನು ಮಾಡ್ತಾ ಇದ್ದಾರೆ. ಅವರು 2 ದನಗಳನ್ನು 3 ಸೆನ್ಸಿನ ತನ್ನ ಜಾಗದಲ್ಲಿ ಕಷ್ಟಪಟ್ಟು ಸಾಕಿ ಆ ದನಗಳಿಂದ ಬಂದ ಉತ್ಪಾದನೆಯಿಂದಲೇ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅವರ ಮನೆಗೆ ಮೊನ್ನೆ ರಾತ್ರಿ ಯಾರ ನುಗ್ಗಿ ದನಗಳನ್ನು ಕಳ್ಳತನ ಮಾಡಲು ಬಂದಿದ್ದಾರೆ ಅಂತ ಅವರು ಸುಮಾರು 12 ಗಂಟೆ ರಾತ್ರಿಗೆ ತಿಳಿದು ಬೊಬ್ಬೆ ಹೊಡೆದು ಮನೆಯಿಂದ ಹೊರಗಡೆ ಬಂದಾಗ ಎಲ್ಲರೂ ಓಡಿ ಹೋಗಿದ್ದಾರೆ. ನಮಗೆ ವಿಚಾರ ತಿಳಿಸಿದ ತಕ್ಷಣ ನಾವು ರಥೋರಾತ್ರಿ ಅವರ ಮನೆಗೆ ತೆರಳಿ ಅವರಿಗೆ ಧೈರ್ಯ ಹೇಳಿದ್ದೇವೆ. ನಿಮ್ಮೊಂದಿಗೆ ನಾವಿದ್ದೇವೆ, ಯಾರೇ ಆಗಲಿ ಅಷ್ಟೇ ಪ್ರಭಾವಶಾಲಿಯಾಗಿರಲಿ, ಕಾನೂನಿನ ವಿರುದ್ಧ ಯಾರು ಕೆಲಸ ಮಾಡ್ತಾರೆ ಅಂಥವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಮಾನ್ಯ SP ಅವರಿಗೆ ಮನವಿ ಮಾಡಿದ್ದೇನೆ. ಮತ್ತು ಬೆಳಪುವಿನಲ್ಲಿ ಕೆಲವು ಹುಡುಗರು, ಯುವಕರು ಗಾಂಜಾ ಸೇವನೆಯಿಂದ ಹೊರಗಿನವರೆಲ್ಲ ಬಂದು ಅಲ್ಲಿ ದಾಂಧಲೆ ಮಾಡ್ತಾ ಇದ್ದಾರೆ. ರಾತ್ರಿ ರಸ್ತೆಗಳಲ್ಲಿ ಅಡ್ಡಾಡಿ ಜನರಿಗೆ ಆಚೆ ಈಚೆ ಹೋಗಲಿಕ್ಕೆ ತೊಂದರೆ ಆಗ್ತಾ ಇದೆ ಎಂಬ ಬಗ್ಗೆ ದೂರುಗಳು ಕೇಳಿ ಬಂದಿದೆ. ನಾವು ಈಗಾಗಲೇ ಅನೇಕ ಕಡೆ ಗಾಂಜಾ ಸೇವನೆಯ ವಿರುದ್ಧ ದೊಡ್ಡ ಆಂದೋಲನವನ್ನು ಕೂಡ ಮಾಡಿದ್ದೇವೆ. ನಾವು ಬೇರೆ ಬೇರೆ ಸಂಘ ಸಂಸ್ಥೆಗಳ ಮೂಲಕ ಬೆಳಪು ಸ್ಪೋರ್ಟ್ಸ್ ಕ್ಲಬ್ ಆಗಿರ್ಬೋದು, ಅಂಬೇಡ್ಕರ್ ಭವನ ಆಗಿರ್ಬೋದು, ನಮ್ಮ SSF ಆಗಿರ್ಬೋದು, ಎಲ್ಲೆಲ್ಲ ಕಡೆಯಲ್ಲೂ ಕೂಡ ಬೇರೆ ಬೇರೆ ಸಂಘ ಸಂಸ್ಥೆಗಳವರ ಮೂಲಕ ದೊಡ್ಡ ದೊಡ್ಡ ರೀತಿಯಲ್ಲಿ ಅವರಿಗೆ ಅದರ ಸಾಧಕ ಬಾಧಕಗಳ ಬಗ್ಗೆ ಅನೇಕ ಚರ್ಚೆಗಳನ್ನು ಕೂಡ ಮಾಡಿಸಿ, ನಮ್ಮ ಯುವಕರನ್ನು ತಪ್ಪು ದಾರಿಗೆ ಹೋಗಬಾರ್ದು, ಹೋದಲ್ಲಿ ಮುಂದೆ ಬಹಳ ಜೀವನದಲ್ಲಿ ಅನಾಹುತ ಆಗ್ತದೆ ಅಂತ ಈ ವಿಚಾರಗಳನ್ನು ಹೆತ್ತವರಿಗೂ ತಿಳಿಸಿದ್ದೇವೆ. ಆದ್ದರಿಂದ ಈ ಗಾಂಜಾ ಸೇವನೆಯ ಮೂಲಕ ಈ ಎಲ್ಲ ದುಷ್ಕೃತ್ಯ ನಡೀತಾ ಇದೆ ಎಂಬುದು ನಮಗೆ ಅರಿವಾಗಿದೆ. ಆ ಗಾಂಜಾ ವ್ಯಸನಿಗಳ ವಿರುದ್ಧ ಹಾಗೂ ರಸ್ತೆಯಲ್ಲಿ ನಡುರಾತ್ರಿಯಲ್ಲಿ ಯಾರು ಕೆಲಸವಿಲ್ಲದೆ ಅಲೆದಾಡ್ತಾ ಇರ್ತಾರೆ ಅಂಥವರನ್ನು ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯವಾಗಿ ಬಂಧಿಸಿ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ನಾನು ಈ ಸುದ್ದಿವಾಹಿನಿಗಳ ಮೂಲಕ ಹಾಗೂ ಪೊಲೀಸ್ ಇಲಾಖೆಗೆ ಮನವಿಯನ್ನು ನೀಡುವ ಮೂಲಕ ನಾನು ಒತ್ತಾಯ ಪಡಿಸ್ತಾ ಇದ್ದೇನೆ ಅಂತ ಈ ಮೂಲಕ ತಾವು ತಿಳಿಪಡಿಸ್ತೇನೆ.